Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾಗ್ಯ ಹೋಟ್ಲಲ್ಲಿ ಕೆಲಸ ಮಾಡೋದು ಗುಂಡಣ್ಣನಿಗೆ ಗೊತ್ತಾಗತ್ತೆ. ಆದರೂ ತಾಯಿಗೆ ಕಷ್ಟ ಆಗಬಾರ್ದು ಅಂತ ಹೇಳಿ ಮನೆಗೆ ಬಂದ ತಕ್ಷಣ, ಅಮ್ಮ ನೀನು ಸುಸ್ತಾಗಿ ಬಂದಿರ್ತೀಯ, ನೀನೇ ಊಟ ಮಾಡು ಅಂತ ಹೇಳಿ ಊಟ ಮಾಡಿಸ್ತಾನೆ. ಹಾಗೆ ಮಾರನೇ ದಿನ ಸ್ಕೂಲಿಗೆ ಬಿಡಬೇಕಾದ್ರೆ ಅವನ ಬ್ಯಾಗ್ನಲ್ಲಿ ಇದೇನು ಗುಂಡಣ್ಣ ಬ್ರಷ್ ಇದೆ, ಹಾಗೆ ಶೂ ಪಾಲಿಷ್ ಮಾಡೋದು ಇದೆಲ್ಲ ಯಾಕೆ ಇಟ್ಕೊಂಬಂದಿದ್ಯಾ ಅಂತ ಕೇಳಿದಾಗ, ಅಮ್ಮ ಎಲ್ಲೋ ಮರ್ತುಬಿಟ್ಟು ಹಾಕ್ಕೊಂಬಂದೆ ಅಂತ ಹೇಳಿ ತಪ್ಪಿಸ್ಕೊತಾನೆ. ಭಾಗ್ಯ ಈ ಕಡೆ ಕೆಲಸಕ್ಕೆ ಹೋಗ್ತಾಳೆ. ಈ ಕಡೆ ತಾಂಡವ್ ಶ್ರೇಷ್ಠ ಇಬ್ಬರು, ತಾಂಡವ್ ಹೇಳ್ತಾನೆ, ಶ್ರೇಷ್ಠ ನಡಿ ಭಾಗ್ಯನ ಹಿಂಬಾಲಿಸೋಣ, ಅವಳು ಯಾವ ಹೋಟ್ಲಿಗೆ ಹೋಗ್ತಾಳೆ, ಏನು ಕೆಲಸ ಸಿಕ್ಕಿದೆ ನೋಡೋಣ ಅಂದಾಗ, ಇಲ್ಲ ತಾಂಡವ್ ಅವಳಿಗೆ ಯಾವ ಕೆಲಸನೂ ಸಿಕ್ಕಿಲ್ಲ, ನನಗೆ ಕನ್ನಿಕಾ ಎಲ್ಲ ವಿಚಾರ ಹೇಳಿದ್ದಾಳೆ, ಅವಳು ಎಲ್ಲೋ ಸುಳ್ಳು ಹೇಳ್ತಾ ಇದ್ದಾಳೆ ಅಂದಾಗ, ಇಲ್ಲ ಅವಳನ್ನ ಹಿಂಬಾಲಿಸ್ಕೊಂಡು ಹೋದ್ರೇ ನಮ್ಗೆ ನಿಜ ಏನು ಅಂತ ಗೊತ್ತಾಗೋದು, ನಡಿ ಅಂತ ಹೇಳಿ ಅವಳನ್ನ ಹಿಂಬಾಲಿಸ್ಕೊಂಡು ಹೋಗ್ತಾರೆ. ಹಾಗೆ ಅವಳೊಂದು ಹೋಟ್ಲಿಗೆ ಹೋಗೋದು ನೋಡಿ, ನಡಿ ಅಲ್ಲಿ ಹೋಗೋಣ, ಇವಳು ಯಾಕೆ ಇಲ್ಲಿಗೆ ಬಂದಿದ್ದಾಳೆ, ಇಲ್ಲೇನು ಈ ಅಡುಗೆ ಕೆಲಸ ಮಾಡ್ತಾಳೆ ಅಂದ್ಕೊಂಡು ಹೋಗ್ಬೇಕಾದ್ರೆ ಅವಳು ಹೋಗಿ ಜೋಕರ್ ವೇಷ ಹಾಕೊಳ್ಳೋದು ನೋಡಿ ಈ ಕಡೆ ಭಾಗ್ಯ ನೋಡಿ ತಾಂಡವ್ ಹಾಗೆ ಶ್ರೇಷ್ಠ ಶ್ರೇಷ್ಠ ನೋಡಲ್ಲಿ ಭಾಗ್ಯ, ಓಹೋ ಅವಳು ಮಾಡೋದು ಈ ಕೆಲಸ ನೋಡಿದ್ರೆ ಬಿಲ್ಡಪ್ ನೋಡಿದ್ರೆ ಹಾಗೆ ನಮ್ಮಮ್ಮ ನನ್ನ ಸೊಸೆ ಸೊಸೆ ಅಂತ ಹೇಳಿ ಹೇಳ್ತಾ ಇದ್ದಾಳಲ್ಲ, ನಡಿ ಫಸ್ಟು ಮನೆಗೆ ಹೋಗೋಣ ಅಂತ ಹೇಳಿ ಹೋಗ್ತಾರೆ. ಮನೆಗೆ ಹೋಗಿ ಅಮ್ಮ ಅಪ್ಪ ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂದಾಗ ಏನೋ ಹೇಳು ಅಂತ ಹೇಳಿದಾಗ, ನಾನು ನಿಮಗೆ ಹೇಳಬೇಕು, ನಿಜ ಹೇಳಬೇಕು, ಆ ಭಾಗ್ಯನ ತಲೆ ಮೇಲೆ ಹೊರ್ಸ್ಕೊಂಡು ಕುತ್ ಕೂರ್ಸ್ಕೊತಾ ಇದ್ರಿ ಏನಮ್ಮ ನೀನು ನನ್ನ ಸೊಸೆ ಹಾಗೆ ಹೀಗೆ ಅಂತ, ಆದರೆ ಅವಳು ಏನು ಕೆಲಸ ಮಾಡ್ತಾಳೆ ಗೊತ್ತಾ ನಿಮಗೆ ಅಂತ ಹೇಳ್ದಾಗ ಕುಸುಮ ಅವ್ರು ಏನು ಏನು ಕೆಲಸ ಮಾಡ್ತಾಳೆ ಅವಳು ಅಂದಾಗ, ಅವಳು ಜೋಕರ್ ಕೆಲಸ ಮಾಡ್ತಾಳೆ ಹೋಟ್ಲಲ್ಲಿ ಅಂತ ಹೇಳಿ ಹೇಳಿದಾಗ ಈ ಕಡೆ ಮನೆಯವ್ರಿಗೆ ಒಂದು ಕ್ಷಣ ಗಾಬರಿ ಆಗುತ್ತೆ. ಆದರೂ ಕುಸುಮ ಅವರು ಸಾವರ್ಸ್ಕೊಂಡು ಅದರಲ್ಲಿ ಏನೋ ತಪ್ಪು ಅಂದಾಗ ಈ ಕಡೆ ತಾಂಡವ್ ಹಾಗೆ ಶ್ರೇಷ್ಠ ಇಬ್ಬರು ಶಾಕ್ ಆಗ್ತಾರೆ. ನನ್ನ ಸೊಸೆ ಅಷ್ಟಕ್ಕೂ ಒಬ್ರನ್ನ ನಗ್ಸೋ ಕೆಲಸ ಮಾಡ್ತಾಳೆ, ಅವಳೇನು ಬೇರೆ ಏನು ಕೆಲಸ ಕೆಟ್ಟ ಕೆಲಸ ಏನು ಮಾಡ್ತಾಯಿಲ್ಲ ತಾನೇ, ಹಾಂ ರಾಜರೋಷವಾಗಿ ದುಡಿತಾ ಇದ್ದಾಳೆ, ಅದರಲ್ಲಿ ನಾಚಿಕೆ ಪಟ್ಕೊಳ್ಳೋ ಅಂಥ ವಿಚಾರ ಏನೂ ಇಲ್ಲ, ನೀನು ಇನ್ನು ಹೋಗ್ಬೋದು ಅಂತ ಹೇಳಿ ಹೇಳ್ತಾರೆ. ಈ ಕಡೆ ತಾಂಡವ್ಗೆ ಶಾಕ್ ಆಗತ್ತೆ, ಇದೇನು ನಮ್ಮಮ್ಮ ಅವಳು ನೋಯಿಸ್ಕೊಂಡು ಮಾತಾಡ್ತಾ ಇದ್ದಾರಲ್ಲ ಅಂದ್ಕೊಂಡು ಬರ್ತಾನೆ. ಈ ಕಡೆ ಗುಂಡಣ್ಣನೂ ಅಷ್ಟೇ, ಬೇರೆಯವರು ಶೂ ಪಾಲಿಷ್ ಮಾಡಬೇಕಾದ್ರೆ ಮುಂದಿನ ಸಂಚಿಕೆಗಳಲ್ಲಿ ಗುಂಡಣ್ಣನ ತಾಂಡವ್ ನೋಡಿ ಅವನ ಹತ್ರ ಬಂದು ಚೆನ್ನಾಗಿ ಬೈಯುವ ಸಂಚಿಕೆಗಳು ಮುಂದೆ ಬರಬೋದು ಅನಿಸುತ್ತೆ. ಹಾಗೆ ಗುಂಡಣ್ಣ ಮಾಡೋ ಕೆಲಸ ಭಾಗ್ಯ ತಾಂಡವ್ ಮನೆಯವರಿಗೆ ಗೊತ್ತಾಗತ್ತಾ, ಅವರ ಮುಂದಿನ ನಡೆ ಏನು ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.